ರಾಜ್ಯದಲ್ಲಿ ಸಿಎಂ ಡಿಸಿಎಂ ವಿಚಾರ ಸಂಬಂಧಪಟ್ಟ ಸಾಕಷ್ಟು ಚರ್ಚೆ ಆಗ್ತಾ ಇರೋದು. ಈ ಬಗ್ಗೆ ಹಿರಿಯ ಸಚಿವರಾದಂತಹ KH muniyappa ನಮ್ಮ ಜೊತೆ ಇದ್ದಾರೆ. ಸರ್, ಸಿಎಂ ಬದಲಾವಣೆ, ಡಿಸಿಎಂ ಬದಲಾವಣೆ ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು, ಇದು ಚರ್ಚೆ ಹಂತದಲ್ಲಿ ಇದೆ ಅಂತ ಕೂಡ ಹೇಳಿರುವಂಥದ್ದು ಏನಿದೆ ಸರ್ ಈ ಸಂಬಂಧಪಟ್ಟಂತೆ ಸರ್?
ಇದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಇದು ಹೈಕಮಾಂಡ್ಗೆ ಬಿಟ್ಟ ವಿಷಯ. ಅದರಿಂದ ಇದನ್ನು ಬೇರೆ ಯಾರು ಮಾತಾಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅವರ ಭಾವನೆಗಳಿದ್ದರೆ ಹೈಕಮಾಂಡ್ಗೆ ತಿಳಿಸ್ಬೇಕೇ ಬಿಟ್ಟರೆ ನಾವು ಮಾತಾಡ್ಕೊಂಡು ಕುಂತ್ಕೊಂಡ್ರೆ ಇವೇನೂ ಆಗೋದಿಲ್ಲ. ಹೈಕಮಾಂಡ್ಗೆ ತಿಳಿಸ್ಬೋದು. ಪಾರ್ಟಿಗೆ ಮುಜುಗರ ಬರೋ ಅಂಥದ್ದು ಆಗಬಾರ್ದು. ನಮ್ಮ ಭಾವನೆಗಳನ್ನು ಹೈಕಮಾಂಡ್ ತಿಳಿಸ್ಬೇಕು. ನಾವ್ಯಾರು ಮಾಡೋರಲ್ಲ. ಮುಖ್ಯಮಂತ್ರಿ ಮಾಡೋದು high command, deputy chief minister ಮಾಡೋದು high command, party president ಮಾಡೋದು ಹೈಕಮಾಂಡು. ಎಲ್ಲ ಭಾವನೆಗಳನ್ನು ನಮಗೆ ತಿಳಿಸೋಕೆ ಅವಕಾಶ ಇದೆ, ತಿಳಿಸ್ಬೇಕು.
ಸರ್, ನಿನ್ನೆ ಒಂದು ಸಭೆಯಲ್ಲಿ, ಸಾರ್ವಜನಿಕ ಸಭೆಯಲ್ಲಿ ಒಬ್ಬ ಸ್ವಾಮೀಜಿ, ಏನು ಒಕ್ಕಲಿಗ ಸಮುದಾಯ ಸ್ವಾಮೀಜಿ ಕೂಡ ಹೇಳಿದ್ರು, ಸಿಎಂ ಬದಲಾವಣೆ ಮಾಡಬೇಕು, ಸಿಎಂ ಸ್ಥಾನ ಬಿಟ್ಕೊಡಿ ಅಂತ. ಏನ್ ಅನ್ಸುತ್ತೆ ಸರ್ ಬಗ್ಗೆ?
ಇಲ್ಲ, ಸ್ವಾಮೀಜಿಯವರು ಹೇಳಿದರು, ಅದು ವೈಯಕ್ತಿಕ ಅಭಿಪ್ರಾಯ. ನಮಗೆ ಮುಖ್ಯಮಂತ್ರಿಗಳ ತೀರ್ಮಾನ ಮಾಡೋದು ನಮಗೆ ಹೈಕಮಾಂಡ್.
ಓಕೆ
ಅವರ ಅಭಿಪ್ರಾಯ ಹೇಳಿದ್ದಾರೆ. ಅದೇ ಇದನ್ನು ತೀರ್ಮಾನ ಮಾಡೋ ಅಧಿಕಾರ ಇರೋದು ಹೈಕಮಾಂಡ್.
ಓಕೆ ಸರ್, ಇದಕ್ಕೆ ಪ್ರಾಮಾಣಿಕವಾಗಿ ಆನ್ಸರ್ ಕೊಡಬೇಕು. ಮುಂಚಿನಲ್ಲೂ ಕೂಡ ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಇಂಥ ಸಂದರ್ಭದಿಂದಲೂ ಕೂಡ ದಲಿತ ಸಿಎಂ ಸಂಬಂಧಪಟ್ಟಂತೆ ರಾಜ್ಯ ಚರ್ಚೆ ಆಗ್ತಾ ಇರುವಂಥದ್ದು. ಸೊ ಇದಕ್ಕೇನು ಹೇಳ್ತೀರಾ? ದಲಿತ ಸಿಎಂ ಆಗ್ಬೇಕು ಅಂತ ಅನ್ಸುತ್ತಾ, ಏನ್ ಅನ್ಸುತ್ತೆ ಒಂದು ಸಮುದಾಯ?
ದಲಿತ ಸಿ ಎಂ ಆಗಬೇಕಾಗಿರೋ ವಿಷಯ ಚರ್ಚೆಯಲ್ಲಿ ಇದೆ ಹತ್ತಾರು ವರ್ಷದಿಂದ.
ಹೌದು. ಹ್ಮ್
ಆದರೆ ಅದಕ್ಕೆ ಜನ ಶಾಸಕರ ಮನಸ್ಸು ಮಾಡಬೇಕು ಮತ್ತು ಹೈಕಮಾಂಡ್ ಮನಸ್ಸು ಮಾಡಬೇಕು. ಈಗ ಹಾಲಿ ಸಿ ಎಂ ಇರೋದ್ರಿಂದ ಆ ವಿಷಯಗಳನ್ನು ಅಪ್ರಸ್ತುತವಾಗಿರ್ತದೆ ಮಾತಾಡೋದು.
ಸರ್, ಒಂದು ಐಕ್ಯತಾ ಸಮಾವೇಶ ಮಾಡಿದ್ರಿ ತಾವು.
ಹ್ಞೂ
ಐಕ್ಯತಾ ಸಮಾವೇಶ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಒಂದಷ್ಟು ಅನುಕೂಲ ಆಗಿರೋದು ನಿಜ ಅಂತ ಅಂತ ಹೇಳ್ತೀರಲ್ವ ಸರ್?
ಹೌದು. ಮತ್ತೆ ಎಸ್ ಸಿ ಎಸ್ ಟಿ ಎಲ್ಲ ಒಟ್ಟಿಗೆ ಸೇರಿಸಿ ಐಕ್ಯತಾ ಸಮಾವೇಶ ಕರೆಸಿ ಎ ಐ ಸಿ ಸಿ ಅಧ್ಯಕ್ಷರಾದಂಥ ನಮ್ಮ ಖರ್ಗೆ ಅವ್ರನ್ನು ಕರೆಸಿ ಆ ಕಾರ್ಯಕ್ರಮ ಮಾಡಿದ್ರಿಂದ ಬಹುತೇಕ ಅತಿ ಹೆಚ್ಚು ಮತದಾರರು ಎಸ್ ಸಿ ಎಸ್ ಟಿ ಮತ್ತು ಶೋಷಿತ ವರ್ಗಗಳೆಲ್ಲ ಕೂಡ ಸಂವಿಧಾನ ರಕ್ಷಣೆ ಮಾಡಬೇಕು, ಆದ್ದರಿಂದ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು ಅಂತ ಹೆಚ್ಚಿನ ಜನ ಮತ ಕೊಟ್ಟಿದ್ದು ಈ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಾಗಿದೆ. ಇದು ಇಡೀ ಎಲ್ರಿಗೂ ಗೊತ್ತಿರುವಂಥ ವಿಷಯ.
ಐಕ್ಯತಾ ಸಮಾವೇಶ ಮೂಲಕ ಕಾಂಗ್ರೆಸ್ಗೆ ಬಲ ಬಂದಿರುವಂಥದ್ದು. ಸೊ ಈ ಮೂಲಕ ಒಂದು ಚಾನ್ಸ್ ಇದ್ರೆ ಅಥವಾ ಅವಕಾಶ ಇದ್ರೆ ದಲಿತ ಸಿಎಂ ಅನ್ನೋದು ಕೂಡ ಪಕ್ಷದ ಚರ್ಚೆ ಆಗಬೇಕು ಅಂತ ಅನ್ಸುತ್ತೆ ತಮಗೆ?
ಈಗ ಸದ್ಯಕ್ಕೆ ಅದು ಈಗಾಗಲೇ ಒಬ್ಬ ಮುಖ್ಯಮಂತ್ರಿ ಇರೋದರಿಂದ ಅದನ್ನೀಗ ನಾವು ಚರ್ಚೆ ಮಾಡೋಕ್ಕೆ ಅಪ್ರಸ್ತುತವಾಗಿರ್ತದೆ. ಸಮಯ ಬಂದಾಗ ಮಾತಾಡ್ತೀವಿ
ಓಕೆ, ಅಂದ್ರೆ ಈ ಸಂದರ್ಭ, ಈ ಸಮಯ ಬಂದಾಗ ಅವಕಾಶ ಸಿಕ್ಕಾಗ ಹೈಕಮಾಂಡ್ ಹತ್ರ ಮಾತಾಡ್ತಾರೆ ಸರ್ ಸಂಬಂಧಪಟ್ಟಂತೆ?
ಮಾತಾಡ್ತೀವಿ ಓಕೆ.
ಓಕೆ ಸರ್, ಅಂದ್ರೆ ಚರ್ಚೆ ವಿಚಾರ ಅಂತ ಆಗ್ಲೂ ಒಂದು ಮಾತಾಡಿದೆ, ಸಿಎಂ ಮತ್ತು ಡಿ ಸಿ ಎಂ ವಿಚಾರ ಬದಲಾವಣೆ ಅಥವಾ ಚರ್ಚೆಗಳ ವಿಚಾರ ಇರುವಂಥದ್ದು ಅಂತ.
ಇಲ್ಲ, ಅದರ ಈಗ ಸಂದರ್ಭ ಅಲ್ಲ ಅದು. Thank you.
ಇದು KH muniyappa ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ದಲಿತ ಸಿಎಂ ವಿಚಾರ ಮುಂಚಿನಲ್ಲೂ ಕೂಡ ಚರ್ಚೆ ವಿಚಾರ ಅಂತ, ಈ ಬಗ್ಗೆ ಹೈಕಮಾಂಡ್ ಗಮನ ಹರಿಸಬೇಕು ಅಂತ ಹೇಳೋ ಮೂಲಕ ಒಂದು ಸಂದೇಶವನ್ನ ಕೊಟ್ಟಿರುವಂಥ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಜನರಲ್, ರಿಪಬ್ಲಿಕ್ ಟಿವಿ.